ಸದ್ಯ ಈಗ ಒಂಬತ್ತನೇ ವಾರದ ಟಿ ಆರ್ ಪಿ ಹೊರಬಂದಿದೆ. ಅತಿ ಹೆಚ್ಚು ಟಿ ಆರ್ ಪಿ ಪಡೆದು ನಂಬರ್ ಒನ್ ಸ್ಥಾನ ಯಾವ ಧಾರಾವಾಹಿ ಪಡೆದುಕೊಂಡಿದೆ ಎಂಬುದನ್ನು ನೋಡೋಣ. ಸೊ ವೀಕ್ಷಕರೇ, ವಿಡಿಯೋ ನೋಡುವ ಮುಂಚೆ ಇದೇ ರೀತಿ ಇನ್ನು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ನೋಡೋಕ್ಕೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ನಾನಿನ್ನ ಬಿಡಲಾರೆ ಸೀರಿಯಲ್ ವಾರದಿಂದ ವಾರಕ್ಕೆ ಹೆಚ್ಚೆಚ್ಚು ವೀಕ್ಷಕರನ್ನು ಇಲ್ಲಿ ಸೆಳೀತಿದೆ. ಟಿ ಆರ್ ಪಿಯಲ್ಲೂ ಕೂಡ ಇದು ಸ್ವಲ್ಪ ಮುಂದೆ ಇದೆ. ಈ ವಾರ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಈ ಒಂದು ಧಾರಾವಾಹಿಗೆ eight point five T R P ಪಡೆದು ನಂಬರ್ ಒನ್ ಸ್ಥಾನವನ್ನು ಅಲಂಕರಿಸಿದೆ. ಜೀ ಕನ್ನಡದ ಮತ್ತೊಂದು ಫೇಮಸ್ ಧಾರಾವಾಹಿ ಯಾವುದು ಅಂತಂದರೆ ಅದು ಶ್ರಾವಣಿ ಸುಬ್ರಹ್ಮಣ್ಯ. ಇದೀಗ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಇದು ಎರಡನೇ ಸ್ಥಾನಕ್ಕೆ ಇಲ್ಲಿ ಸಮಾಧಾನ ಪಡ್ಕೋಬೇಕಾಗಿದೆ. ಏನಕ್ಕೆ ಅಂತಂದರೆ ಈ ಧಾರಾವಾಹಿ ದಿನದಿಂದ ದಿನಕ್ಕೆ ಹೆಚ್ಚು ತಿರುವು ಪಡ್ಕೊಂತಿದ್ರು ಕೂಡ, ಬಟ್ ಆದರೆ ಇದು ಬರೀ ಎರಡನೇ ಸ್ಥಾನಕ್ಕೆ ಇಲ್ಲಿ ಅಲಂಕರಿಸಿದೆ. ಇದರಲ್ಲಿ ಈ ಒಂದು ಧಾರಾವಾಹಿಗೆ seven point seven T R P ಕೂಡ ಸಿಕ್ಕಿದೆ. ಜೀ ಕನ್ನಡದ ಇನ್ನೊಂದು ಸೀರಿಯಲ್ಲು ಅನ್ನಯ್ಯ ಎಂಟನೇ ವಾರದ ಟಿ ಆರ್ ಪಿಯಲ್ಲಿ ಏಯ್ಟ್ ಪಾಯಿಂಟ್ ಫೋರ್ ಟಿ ಆರ್ ಪಿನ ಇದು ಪಡೆದುಕೊಂಡು ಮೊದಲ ಸ್ಥಾನದಲ್ಲಿತ್ತು. ಆದರೆ ಈ ವಾರ ಅಂದರೆ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಈಗ ಅದು ಸ್ವಲ್ಪ ಕುಸಿದಿದೆ. ಅಂದರೆ seven point seven T R P ಈ ವಾರ ಈ ಒಂದು ಧಾರಾವಾಹಿಗೆ ಸಿಕ್ಕಿದೆ. ಇನ್ನಿಲ್ಲಿ ಇದು ಮೂರನೇ ಸ್ಥಾನದಲ್ಲಿ ಇದೆ. ಹಲವು ಕತೆಗಳನ್ನ ಮತ್ತಿಲ್ಲಿ ಹಲವು ತಿರುವುಗಳನ್ನ ಪಡೆದು ದಿನದಿಂದ ದಿನಕ್ಕೆ ಇಲ್ಲಿ ಪಾಪ್ಯುಲಾರಿಟಿ ಹೆಚ್ಚಾಗ್ತಿತ್ತು. ಬಟ್ ಆದರೆ ಕೆಲವು ದಿನಗಳಿಂದ ಈ ಒಂದು ಧಾರಾವಾಹಿ ಸ್ವಲ್ಪ ಕುಸಿತ ಕಂಡಿದೆ. ಏನಕ್ಕೆ ಅಂತಂದರೆ ಯಾವಾಗಲೂ ಕೂಡ ಟಾಪ್ ಒನ್ನಲ್ಲಿ ಈ ಒಂದು ಧಾರಾವಾಹಿ ಕಾಣಿಸ್ಕೊಂತಿತ್ತು. ಬಟ್ ಆದರೆ ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿ ಇಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇದೆ. ಇನ್ನು ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಈ ಒಂದು ಧಾರಾವಾಹಿಗೆ seven point four T R P ದೊರೆತಿದೆ. ಬ್ರಹ್ಮಗಂಟು ಸೀರಿಯಲ್ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಸ್ವಲ್ಪ ಮೋಡಿ ಮಾಡಿದೆ. ಏನಕ್ಕೆ ಅಂತಂದರೆ ಟಾಪ್ ಐದರಲ್ಲಿ ಈ ಒಂದು ಧಾರಾವಾಹಿ ಕಾಣಿಸ್ಕೊಂಡಿದೆ. ಈ ಒಂದು ಧಾರಾವಾಹಿಗೆ ಇಲ್ಲಿ six point four T R P ಸಿಕ್ಕಿದೆ. ಅಮೃತಧಾರೆ ಸೀರಿಯಲ್ಲು ಇದೀಗ ಟಿ ಆರ್ ಪಿಯಲ್ಲಿ ಸ್ವಲ್ಪ ಕುಸಿತ ಕಂಡಿದೆ. ಏನಕ್ಕೆ ಅಂತಂದರೆ ಇದನ್ನು ಪ್ರೇಕ್ಷಕರು ತುಂಬ ಇಷ್ಟಪಡ್ತಿದ್ರು. ಬಟ್ ಈ ನಡುವೆ ಸ್ವಲ್ಪ ಇದನ್ನು ನೋಡೋದು ಕೂಡ ಬಿಟ್ಟಿದ್ದಾರೆ. ಸ್ವಲ್ಪ ಇಲ್ಲಿ ಒಂದು ಟ್ವಿಸ್ಟ್ ಏನು ಕೊಡಬೇಕಿತ್ತು ಆ ಒಂದು ಟ್ವಿಸ್ಟು ಅಮೃತಧಾರೆ ಧಾರಾವಾಹಿಲಿ ಸಿಗ್ತಲ್ಲ. ಇನ್ನು ಇದನ್ನು ಸ್ವಲ್ಪ ವೀಕ್ಷಕರು ನೋಡೋದು ಕೂಡ ಕಡಿಮೆ ಮಾಡಿದ್ದಾರೆ. ಆ ಒಂದು ಕಾರಣದಿಂದ ಇದು ಈ ವಾರ ಅಂದರೆ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಇಲ್ಲಿ ಆರನೇ ಸ್ಥಾನ ಪಡ್ಕೊಂಡು ಕೇವಲ ಆರು ಟಿ ಆರ್ ಪಿ ಮಾತ್ರ ಅಮೃತಧಾರೆ ಧಾರಾವಾಹಿ ಪಡ್ಕೊಂಡಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಈಗ ಕಲರ್ಸ್ ಕನ್ನಡದ ನಂಬರ್ ಒನ್ ಧಾರಾವಾಹಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹಲವಾರು ತಿರುವುಗಳನ್ನ ಪಡ್ಕೊಂಡಿದೆ. ಇನ್ನು ಈ ಸೀರಿಯಲ್ಲು ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಇದಕ್ಕೆ ಸಿಕ್ಕಿರೋದು five point six T R P ಪಡ್ಕೊಂಡಿದೆ ಮತ್ತು ಇದು ಏಳನೇ ಸ್ಥಾನದಲ್ಲಿ ಇದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಕಲರ್ಸ್ ಕನ್ನಡದ ಮತ್ತೊಂದು ಹೆಸರಾಂತ ಧಾರಾವಾಹಿ ಯಾವುದು ಅಂತಂದರೆ ಲಕ್ಷ್ಮೀ ಬಾರಮ್ಮ. ಇನ್ನು ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಫೈವ್ ಪಾಯಿಂಟ್ ಫೋರ್ ರೇಟಿಂಗ್ ಪಡ್ಕೊಂಡ್ಬಿಟ್ಟು ಇದು ಎಂಟನೇ ಸ್ಥಾನದಲ್ಲಿ ಇದೆ. ರಾಮಾಚಾರಿ ಧಾರಾವಾಹಿ ಕಲರ್ಸ್ ಕನ್ನಡದ ಮತ್ತೊಂದು ಪ್ರಮುಖ ಧಾರಾವಾಹಿಗಳಲ್ಲಿ ಇದು ಕೂಡ ಒಂದು. ಈ ಒಂದು ಧಾರಾವಾಹಿ ಈ ವಾರದ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಕೇವಲ ಐದು ಟಿ ಆರ್ ಪಿನ ಪಡ್ಕೊಂಡ್ಬಿಟ್ಟು ಒಂಬತ್ತನೇ ಸ್ಥಾನದಲ್ಲಿ ಇದೆ. ನಿನಗಾಗಿ ಧಾರಾವಾಹಿ ಕಲರ್ಸ್ ಕನ್ನಡದ ನಿನಗಾಗಿ ಧಾರಾವಾಹಿ ದೊಡ್ಡ ವೀಕ್ಷಕರ ಬಳಗನೆ ಹೊಂದಿದೆ. ಈ ಸೀರಿಯಲ್ಲು ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಕೇವಲ four point nine T R ಪಿನ ಪಡ್ಕೊಂಡ್ಬಿಟ್ಟು ಹತ್ತನೇ ಸ್ಥಾನದಲ್ಲಿ ಇದೆ.
Bhargavi L L B Colors ಕನ್ನಡದ ಹೊಚ್ಚ ಹೊಸ ಧಾರಾವಾಹಿ ಭಾರ್ಗವಿ ಎಲ್ ಎಲ್ ಬಿ ಈಗ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ ಇದು four point nine T R ಪಿನ ಈಗ ಪಡ್ಕೊಂಡಿದೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಈಗ ಹೊಸದಾಗಿ ಬಂದಿರೋ ಧಾರಾವಾಹಿನ ಸ್ವಲ್ಪ ಜನ ನೋಡೋಕ್ಕೆ ಇಷ್ಟ ಕೂಡ ಪಡ್ತಾರೆ. ಆ ಒಂದು ಕಾರಣದಿಂದ ಇದು ಹೊಸದಾಗಿ ಇಲ್ಲಿ ಆರಂಭ ಆಗಿದ್ರು ಕೂಡ ಇನ್ನು ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ four point nine T R P ಪಡ್ಕೊಂಡ್ಬಿಟ್ಟು ಹನ್ನೊಂದನೇ ಸ್ಥಾನದಲ್ಲಿ ಭಾರ್ಗವಿ ಎಲ್ ಎಲ್ ಬಿ ಧಾರಾವಾಹಿ ಇದೆ. ಪುಟ್ಟಕ್ಕನ ಮಕ್ಕಳು ಒಂದು ಕಾಲದ ನಂಬರ್ ಒನ್ ಧಾರಾವಾಹಿ ಎನಿಸಿಕೊಂಡಿದ್ದ ಜೀ ಕನ್ನಡದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಲು ಇದೀಗ ನಿನ್ನೆ ಮೊನ್ನೆ ಶುರುವಾದ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ಗಿಂತಲೂ ಇಲ್ಲಿ ಕಡಿಮೆ ಟಿ ಆರ್ ಪಿನ ಪಡ್ಕೊಂಡಿದೆ. ಈ serial four point seven T R ಪಿನ ಪಡ್ಕೊಂಡು ಹನ್ನೆರಡನೇ ಸ್ಥಾನದಲ್ಲಿ ಇದೆ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸ್ಟಾರ್ ಸುವರ್ಣ ವಾಹಿನಿಯ ಅತಿ ಹೆಚ್ಚು ಟಿ ಆರ್ ಪಿ ಪಡೆದ ಸೀರಿಯಲ್ ಇದು. ಈ ಧಾರಾವಾಹಿ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ four point five T R ಪಿನ ಪಡ್ಕೊಂಡು ಹದಿಮೂರನೇ ಸ್ಥಾನದಲ್ಲಿ ಇದೆ. ದೃಷ್ಟಿಬೊಟ್ಟು ಕಲರ್ಸ್ ಕನ್ನಡದ ದೃಷ್ಟಿಬೊಟ್ಟು ಸೀರಿಯಲ್ ಕೇವಲ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ three point nine T R P ಪಡ್ಕೊಂಡಿದೆ. ಇನ್ನಿಲ್ಲಿ ಈ ಧಾರಾವಾಹಿ ಹದಿನಾಲ್ಕನೇ ಸ್ಥಾನದಲ್ಲಿ ಇದೆ. ಆಸೆ ಧಾರಾವಾಹಿ ಸ್ಟಾರ್ ಸುವರ್ಣದ ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ಆಸೆ ಸಹ ಒಂದು. ಈ ಧಾರಾವಾಹಿ ಹೆಚ್ಚು ವೀಕ್ಷಕರ ಬಳಗ ಹೊಂದಿದೆ. ಈ ಸೀರಿಯಲ್ಗೆ ಒಂಬತ್ತನೇ ವಾರದ ಟಿ ಆರ್ ಪಿಯಲ್ಲಿ three point eight T R P ಬಂದಿದೆ. ಇದು ಹದಿನೈದನೇ ಸ್ಥಾನದಲ್ಲಿದೆ. ಸೊ ವೀಕ್ಷಕರೇ, ಇಷ್ಟು ಧಾರಾವಾಹಿಗಳಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು? ನೀವು ಯಾವೊಂದು ಧಾರಾವಾಹಿನ ಹೆಚ್ಚು ನೋಡ್ತೀರಾ ಮತ್ತು ನಿಮ್ಮ ನೆಚ್ಚಿನ ನಟ ನಟಿ ಯಾರು ಎಂಬುದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.